ಆತ್ಮೀಯರೇ, ಎಲ್ರಿಗೂ ಜೈ ಭೀಮ್. ನಾನು ನಿಮ್ಮ ಪಂಡಿತ್ ಮಧುಗುಣಕಿ. ಈ ದಿನ Malkundi Mahadevaswamyಯವರು ಬರೆದ ಅಂಬೇಡ್ಕರ್ ಕಣ್ಣೀರಿಟ್ಟ ಕ್ಷಣಗಳು ಎಂಬ ಪುಸ್ತಕದ ಇನ್ನೊಂದು ಅಪರೂಪದ ಲೇಖನವನ್ನು ತಮ್ಮೆದುರು ಓದ್ತಾ ಇದ್ದೇನೆ. ಈ ಲೇಖನದ ಶೀರ್ಷಿಕೆ ಹೀಗಿದೆ: ಭಾರತದ ಮೊದಲ ಬ್ಯಾರಿಸ್ಟರನ ಹೆಂಡತಿ ಹಳೆಯ ಸೀರೆ ಉಟ್ಟುಕೊಂಡು. ಭಾರತದ ಮೊದಲ ಬ್ಯಾರಿಸ್ಟರನ ಹೆಂಡತಿ ಹಳೆಯ ಸೀರೆ ಉಟ್ಕೊಂಡು. ಒಂದು ರೋಚಕ ಕಥೆಯನ್ನು ಹೇಳಬೇಕೆನಿಸುತ್ತದೆ. ಅದು ಬರೀ ಕಥೆಯಾಗಿದ್ದರೆ ಕೇಳಿ ಸುಮ್ಮನಿರಬಹುದಿತ್ತು. ಅದು ಕೇವಲ ಕಥೆಯಲ್ಲ, ಜೀವನದ ಕರಾಳ ಕತೆ. ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಲಂಡನ್ನಿಂದ ಬ್ಯಾರಿಸ್ಟರ್ ಪದವಿ ಮುಗಿಸಿಕೊಂಡು ಬಾಬಾ ಸಾಹೇಬರು ಭಾರತಕ್ಕೆ ಮರಳುವವರಿದ್ದರು. ಆ ಸುದ್ದಿ ಆಗಲೇ ಭಾರತದಾದ್ಯಂತ ಪಸರಿಸಿತು. ಬಾಬಾ ಸಾಹೇಬರ ಸಂಬಂಧಿ ಬಾಳಾರಾಮ್ ಮನೆಯಲ್ಲಿದ್ದ ಎಲ್ಲರಿಗೂ ಹೊಸ ಬಟ್ಟೆಯನ್ನು ಖರೀದಿಸಿದ್ದ. ಆದರೆ ರಮಾಬಾಯಿ ಹೊಸ ಬಟ್ಟೆಯನ್ನು ತಿರಸ್ಕರಿಸಿ ಮಕ್ಕಳಿಗೆ ಮಾತ್ರ ತನ್ನಿ ಎಂದರು. ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರ ಕಾಲಘಟ್ಟಕ್ಕೆ ಇಡೀ ಭಾರತದ ಮೊಟ್ಟ ಮೊದಲ ಬ್ಯಾರಿಸ್ಟರಾಗಿ ಬಾಬಾ ಸಾಹೇಬರು ಈ ದೇಶಕ್ಕೆ ಪಾದಾರ್ಪಣೆ ಮಾಡಿದರು. ಇವರನ್ನು ಸ್ವಾಗತಿಸಲು ಸಾವಿರಾರು ಮಂದಿ ಮುಂಬೈ ಹಡಗು ನಿಲ್ದಾಣದಲ್ಲಿ ನೆರೆದಿದ್ದರು. ಎಲ್ಲರೂ ಅಲ್ಲಿಗೆ ಹೋಗಿದ್ದಾರೆ. ಆದರೆ ರಮಾಬಾಯಿಯವರು ಮಾತ್ರ ಅಲ್ಲಿಗೆ ಹೋಗಲು ಹಿಂಜರಿಯುತ್ತಿದ್ದಾರೆ. ಸಾಹೇಬರ ಸ್ವಾಗತಕ್ಕೆ ಹೋಗುವುದಾದರೂ ಹೇಗೆ ಎಂಬ ಪ್ರಶ್ನೆ ಒಂದು ಆಕೆಯ ಮನೋಮಂಟಪದಲ್ಲಿ ಬೃಹದಾಕಾರವಾಗಿ ಕಾಡತೊಡಗಿತು.
ತನ್ನಲ್ಲಿ ಇರುವವು ಹಳೆಯ ಸೀರೆಗಳು, ಅವು ಕೂಡ ತೇಪೆಯಿಂದ ತುಂಬಿ ಹೋಗಿವೆ. ಇಂತಹ ಪರಿಸ್ಥಿತಿಯಲ್ಲಿ ತಾನು ಗಂಡನ ಸ್ವಾಗತಕ್ಕೆ ಹೋದರೆ ಜನ ಬ್ಯಾರಿಸ್ಟರ್ನ ಹೆಂಡತಿಯು ಹಳೆಯ ಸೀರೆ ಉಟ್ಕೊಂಡು ಬಂದಿದ್ದಾಳೆ ಎನ್ನುತ್ತಾರಲ್ಲವೇ? ಇದರಿಂದ ತನ್ನ ಗಂಡನ ಮನಸ್ಸಿಗೆಷ್ಟು ನೋವಾಗಬಹುದು ಎಂದು ಅರಿತ ರಮಾಬಾಯಿ, ಇಲ್ಲ, ತನ್ನಿಂದ ಇಂಥ ತಪ್ಪು ಆಗಬಾರದು ಎಂದು ಚಿಂತಿಸುತ್ತಿದ್ದರು. ಆದರೆ ಸ್ವಾಗತ ಕೋರಲು ಹೋಗಲೇಬೇಕು ಎಂದು ಯೋಚಿಸುತ್ತಿರುವಾಗ ಒಂದು ಸಂಗತಿ ನೆನಪಾಯಿತು. ಯಾವುದೋ ಒಂದು ಸತ್ಕಾರದ ಸಮಾರಂಭದಲ್ಲಿ ಶಾಹು ಮಹಾರಾಜರು ಬಾಬಾ ಸಾಹೇಬರಿಗೆ ಜರಿಯಂಚಿನ ಶಾಲು ನೀಡಿದ್ದರು. ಅದನ್ನು ರಮಾತಾಯಿ ಸೀರೆಯಂತೆ ಉಟ್ಕೊಂಡು ತನ್ನ ಗಂಡನ ಸ್ವಾಗತಕ್ಕೆ ನಡೆದರು. ಅವರನ್ನು ಯಾರೂ ಗುರುತಿಸಲಿಲ್ಲವಾದರೂ ಬಾಬಾ ಸಾಹೇಬರು ರಮಾಬಾಯಿಯ ಈ ಸ್ಥಿತಿಯನ್ನು ಕಂಡು ಕಣ್ತುಂಬಿಕೊಂಡರು. ಆ ಕಣ್ಣೀರು ಕೇವಲ ರಮಾಬಾಯಿ ಕಣ್ಣಿಗೆ ಮಾತ್ರ ಅರ್ಥವಾಯಿತು. ಮನೆಗೆ ಬಂದ ಕೂಡಲೇ ರಮಾಬಾಯಿಯವರು ಬಾಬಾ ಸಾಹೇಬರ ಕಾಲಿಗೆ ಬಿದ್ದು ಕಣ್ಣೀರಿಟ್ಟಾಗ ಅವರ ಬೂಟುಗಳೆಲ್ಲ ಒದ್ದೆಯಾದವು. ಬಾಬಾ ಸಾಹೇಬರು ಕೂಡ ಮನಬಿಚ್ಚಿ ಬಿಕ್ಕಳಿಸಿ ಬಿಕ್ಕಳಿಸಿ ಅತ್ತು ಬಿಟ್ಟರು. ಆಕೆಯ ಕಂಗಳನ್ನು ನೋಡುತ್ತಾ, ರಮಾ, ಈ ಬಡತನ ನಿನ್ನ ದೇಹವನ್ನು ತಿಂದು ಕೃಶವಾಗಿಸಿಬಿಟ್ಟಿದೆ ಎಂದು ಮರುಗಿ ಹೋದರು. ಶೋಷಿತ ಸ್ತ್ರೀಯರಲ್ಲಿ ಇಂದು ಜರಿ ಸೀರೆಗಳಿರಬಹುದು ಸಕಲ. ಶೋಷಿತ ಸ್ತ್ರೀಯರಲ್ಲಿ ಇಂದು ಜರಿ ಸೀರೆಗಳಿರಬಹುದು ಸಕಲ. ಇದು ರಮಾಬಾಯಿ ಅಂದು ಹರಕು ಸೀರೆ ತೊಟ್ಟ ಫಲ. ಇದು ರಮಾಬಾಯಿ ಅಂದು ಹರಕು ಸೀರೆ ತೊಟ್ಟ ಫಲ. ಸೂಟು ಬೂಟು ನೋಟು ಇವು ಯಾವ ದೇವರು ನೀಡಿದ ಶ್ರೀರಕ್ಷೆ. ಸೂಟು ಬೂಟು ನೋಟು ಇವು ಯಾವ ದೇವರು ನೀಡದ ಶ್ರೀರಕ್ಷೆ. ಬಾಬಾ ಸಾಹೇಬರು ತಾವು ನೋವುಂಡು ನೀಡಿದ ಭಿಕ್ಷೆ. ಬಾಬಾ ಸಾಹೇಬರು ತಾವು ನೋವುಂಡು ನೀಡಿದ ಭಿಕ್ಷೆ.
ಸಾವಧಾನದಿಂದ ಆಲಿಸಿದ ನಿಮ್ಮ ಕರ್ಣಗಳಿಗೆ ಧನ್ಯವಾದಗಳು. ಜೈ ಭೀಮ್.